ಫಾಲ್ಸ್ ನೋಡಿ, ಹಿಡನ್ ಫಾಲ್ಸ್. ನಮ್ದು ಒಂದ್ ಆನೆ ಇದೆ ಸಾರ್, ಬರ್ತಾ ಇದೆ. ಹಲೋ ನಮಸ್ಕಾರ ಕರ್ನಾಟಕ, ಎಲ್ರು ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಎಲ್ಲರಿಗೂ welcome back to Kotenadu Hudga Prajwal vlogs. ನಾವು ಒಂದು ಹತ್ತರಿಂದ ಹದಿನೈದು ದಿನ ತುಂಬಾ ಪ್ಲಾನ್ ಮಾಡಿದ್ವಿ ಟ್ರಿಪ್ಪು. ಸೊ ಇದು ಫೈನಲಿ ಸಕ್ಸಸ್ಫುಲ್ ಆಗಿದೆ. ಆದರೆ ಇವಾಗ ನೋಡಿ, ಇಲ್ಲಿ ಸಹಸ್ರಲಿಂಗಕ್ಕೆ ಬಂದಿದ್ದೀವಿ. ನೈಟ್ದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಬಟ್ ಅಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ. ಇಲ್ಲಿ ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬನ್ನಿ.
ಗೈಸ್, ಹಾಸ್ಟೆಲ್ ಹತ್ರ ಗಾಡಿ ರಾತ್ರಿ ಎಂಟು ಗಂಟೆಗೆ ಬಂತು. ಬಂದ ತಕ್ಷಣ ನಾವು ಊಟ ಗೀಟ ಎಲ್ಲ ಮಾಡ್ಕೊಂಡು ಐಟಮ್ನೆಲ್ಲ ಗಾಡಿಗೆ ಲೋಡ್ ಮಾಡಿ, ಗಾಡಿ ಎಲ್ಲ ಲೋಡ್ ಆದ್ಮೇಲೆ ಸೀದಾ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು, ಅಲ್ಲಿಂದ ಗಾಡಿ ಹತ್ಕೊಂಡು ಫುಲ್ ಡ್ಯಾನ್ಸ್ ಮಾಡ್ಕೊಂಡು ನೈಟ್ ಎಲ್ಲ ಒಂದೆರಡು ಹತ್ರ ಟೀ ಕುಡಿಯೋಕೆ ನಿಲ್ಸ್ಕೊಂಡು, ಅಲ್ಲಿಂದ ಬೆಳಗಿನ ಜಾವ ಆರು ಗಂಟೆ ಅಷ್ಟೊತ್ತಿಗೆ ಸೀದಾ ನಾವು ಸಹಸ್ರಲಿಂಗ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ನಾವೊಂದು ಪ್ಲಾನ್ ಮಾಡಿದ್ವಿ, ಟಿಫನ್ನ ಇಲ್ಲೇ ರೆಡಿ ಮಾಡ್ಕೊಂಡು ತಿನ್ಕೊಂಡು ಇಲ್ಲಿಂದ ಹೊರಡೋಣ ಅಂತ. ಸೊ ಅದಕ್ಕೆ ಐಟಮ್ನೆಲ್ಲ ಇಳಿಸ್ಕೊಡ್ತಾ ಇದ್ವಿ. ಹುಡುಗರು ಅಲ್ಲಿ ಒಂದ್ ಕಡೆ ತರಕಾರಿನೆಲ್ಲ ಹೆಚ್ಕೊಂಡು ಅಡ್ಗೆಗೆ ರೆಡಿ ಮಾಡ್ಕೊಂತಾ ಇದ್ರು. ಅಲ್ಲಿ ಇರ್ತಕ್ಕಂತ ಕೋತಿಗಳೆಲ್ಲ ಬಂದು ನಮ್ ಸುತ್ತ ಕುಂತ್ಬಿಟ್ಟಿದ್ವು. ನಾವ್ ಮಿಸ್ ಆಗಿ ಎರಡ್ ನಿಮಿಷ ಬಿಟ್ಟೋದ್ರೆ ಅಲ್ಲಿ ಇರೋದ್ನೆಲ್ಲ ಚೋದ್ಕೊಂಡು ಹೊರಟೋಗ್ಬಿಡ್ತಿದ್ವು. ಅಲ್ಲಿ ಬೋರ್ಡ್ ಅಲ್ಲಿ ಹಾಕಿದ್ರು ಅಡ್ಗೆ ಇಲ್ಲಿ ಮಾಡ್ಬಾರ್ದಂತ. ಆದ್ರೆ ಮಳೆ ಬರ್ತಿದ್ ಕಾರಣದಿಂದ ನಮಗ್ ಮಾಡಕ್ ಬೇರೆ ಜಾಗ ಇರ್ಲಿಲ್ಲ. ಅದಕ್ಕೆ ಅವ್ರು ಮಾಡೋ ಅಷ್ಟರಲ್ಲಿ ನಾನು ವಿಡಿಯೋ ಮಾಡ್ಕೊಂಬರೋಣ ಅಂತ ಬಂದೆ.
ಹಾಯ್ ಗೈಸ್, ನೋಡಿ ವೆದರ್ ಮಾತ್ರ ಸಖತ್ತಾಗಿದೆ. ಸಣ್ಣಗೆ ಸೋನೆ ಬರ್ತಾ ಇದೆ, ಮತ್ತೆ ನೀರ್ ಮಾತ್ರ ಸಖತ್ ಹರಿತಾ ಇದೆ. ಇಲ್ಲಿ ನೀರೊಳಗೆ ಇಳಿಯಂಗಿಲ್ಲ ಅಂತ ಅಲ್ಲೇ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಬಂದು ಇಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಟ್ ಇಲ್ಲೇ ನಾವು ಅಡಿಗೆ ಕೂಡ ಮಾಡ್ತಾ ಇದೀವಿ. ಈಗ ಅಡಿಗೆ ಮಾಡ್ಕೊಂಡು ತಿಂಡಿ ತಿನ್ಕೊಂಡು
ಇಲ್ಲಿಂದ ನಾವು ಶಿರಸಿ ಮಾರಿಕಾಂಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ.
ಸಹಸ್ರಲಿಂಗದ ವಿಶೇಷ ಏನಂದ್ರೆ, ಇಲ್ಲಿ ನೀರ್ನ ಹರಿಯೋ ಜಾಗದಲ್ಲಿ ಲಿಂಗಗಳಿದಾವೆ. ಆದ್ರೆ ತುಂಬಾ ನೀರ್ ಬಿಟ್ಟಿರೋದ್ರಿಂದ ಇಲ್ಲಿ ಲಿಂಗಗಳು ಮುಚ್ಕೊಂಡೋಗಿದಾವೆ. ಯಾಕೆಂದ್ರೆ ಇಲ್ಲಿ ಹರ್ದಿರ್ತಕ್ಕಂಥ ನದಿ ಆ ಜೋಗ ಜಲಪಾತ ಇದೆಯಲ್ಲ, ಅಲ್ಲಿಂದ ಬರ್ತಕ್ಕಂಥ ನೀರು ಸೀದಾ ಹರ್ಕೊಂಡು ಇಲ್ಲಿಗೆ ಬರ್ತದೆ. ಅಲ್ಲಿ ಈಗ ಎರಡು ದಿವಸದಿಂದ ನೀರ್ನ ತುಂಬಾ ಬಿಟ್ಟಿದ್ದಾರೆ. ಸೊ ಹಂಗಾಗಿ ನೀರು ತುಂಬಾ ಹರಿತಾ ಇದೆ. ಗೈಸ್ ನೋಡಿ, ಇದು ಸಹಸ್ರಲಿಂಗದಲ್ಲಿ ಇರ್ತಕ್ಕಂಥ ಒಂದು ಹ್ಯಾಂಗಿಂಗ್ ಬ್ರಿಡ್ಜು. ತುಂಬಾ ಅದು ಉದ್ದ ಇದೆ. ಬಟ್ ನನ್ಗನ್ಸ್ದಾಗ ಒಂದ್ ಇನ್ನೂರಿಂದ ಮುನ್ನೂರು ಮೀಟರ್ ಇರ್ಬೋದು ಅನ್ಕಂತೀನಿ. ನೋಡಿ, ನಮ್ಮ ಹುಡುಗರು ಇಲ್ಲಿ ಎಲ್ಲ ಕೆಳಗಡೆ ಹೋಗಿದ್ದಾರೆ. ಬನ್ನಿ ಹೋಗಿ ತೋರಿಸ್ತೀನಿ ಏನ್ ಮಾಡ್ತಿದ್ದಾರೆ ಅಂತ. ಯಾವ್ದೋ ಫಾಲ್ಸ್ ಹರಿತಾ ಇದೆ ಅಂತೆ, ಅಲ್ಲಿಗೆ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ನಾವು ಹೋಗಿ ನೋಡೋಣ ಬನ್ನಿ. ಗಾಯ್ಸ್, ಇಲ್ಲಿ ಪೂರ್ತಿ ಜಾರ್ತಾ ಇದೆ. ಜಾರ್ ಬಿದ್ರೆ ಮತ್ತೆ ನಮ್ ಫ್ರೆಂಡ್ ಅಲ್ಲೇ ಒಂದ್ಸತಿ ಬಿದ್ದಿದ್ದಾನೆ ಪ್ರಣವ. ಹುಷಾರಾಗಿ ಹೋಗ್ಬೇಕು ಅಲ್ಲಿ. ಗೈಸ್, ಹುಡುಗರು ಫುಲ್ಲು ಒಳಗಡೆ ಹೋಗ್ಬಿಟ್ಟಿದ್ದಾರೆ. ಬರ್ರಿ ಹೋಗಿ ನೋಡೋಣ. ಫಾಲ್ಸ್ ನೋಡಿ, ಹಿಡನ್ ಫಾಲ್ಸ್. ಗಾಯ್ಸ್ ನೋಡಿ, ಹಿಡನ್ ಫಾಲ್ಸ್ ತೋರಿಸ್ತೀನಿ. ಸಖತ್ತಾಗಿದೆ ಫಾಲ್ಸು.
ಏನ್ರಿ ಕೆಳಗಿಳಿಯೋಣ. ಹಾ, ಬೈಕ್ ಓಡಾಡ್ತಾವ ನೋಡಿ ಗಾಯ್ಸ್. ಇವನು ಪ್ರಶಾಂತ್ ಅಂತ, ಅವನು ಪ್ರಣವ್, ಇವರು ಮಹೇಶ್, ಇವರು ಚಂದು ಅಂತ. ನಮ್ದು ಒಂದ್ ಆನೆ ಇದೆ ಸಾರ್, ಬರ್ತಾ ಇದೆ. ಮಗ ಬಿದ್ರೆ ಮಾತ್ರ ನಮ್ ತಾಯಣೆ ಹೇಳ್ತಿದೀನಿ ನೋಡು, ನಿನ್ ಹೊತ್ಕೊಂಡು ಹೋಗಕ್ಕಂತೂ ಆಗಲ್ಲ ನಮ್ ಕೈಲಿ. ಹುಷಾರಾಗ್ ಬಾ. ಹಾಯ್ ಮಾಡೋ ನನ್ನ ಯೂಟ್ಯೂಬರ್ಸ್ಗೆ.
ಹಾಯ್ ಎಲ್ರಿಗೂ,
ಹಾ, ಹ್ಯಾಪಿ ಮಾರ್ನಿಂಗ್ ಅಂತ ಹೇಳ.
Happy morning.
ಸರಿ ಹೋಗ್, ಸಾಕು ಫಾಲ್ಸ್ ನೋಡಿದ್ದು. ಈಗ ಅಲ್ಲಿ ತಿಂಡಿ ಹತ್ರ ಸಖತ್ ಕೋತಿ ಇದಾವ. ಆ ನನ್ನ ಮಕ್ಕಳು ಹುಡುಗರು ಏನ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಬಿಟ್ಟು ಬಂದ್ರೆ ಒಬ್ಬೊಬ್ಬರು ಒಂದೊಂದ್ ದಿಕ್ಕಿಗೆ ಓಡೋಗ್ಬಿಡ್ತಾರ. ಅಲ್ಲಿ ಹೋಗಿ ನೋಡೋಣ ಏನಾಗೈತೆ ಏನಂತ. ಗೈಸ್, ಇಲ್ಲಿಗೆ ನಾನು ಚಿಕ್ಕಂದಲೇ ಅಂದ್ರೆ ಏಳನೇ ಕ್ಲಾಸು ಮತ್ತೆ ಒಂಬತ್ತನೇ ಕ್ಲಾಸಲ್ಲಿ ಬಂದಿದ್ ನೆನಪಿದೆ. ಅವಾಗ ಮಾತ್ರ ನೀರ್ ಕಡಿಮೆ ಇತ್ತು. ನಮ್ ಸರ್ಗಳು ಇಲ್ಲೆಲ್ಲ ಕೆಳಗಡೆ ನಮ್ಮನ್ನ ಕರ್ಕೊಂಡೋಗಿ ಸಖತ್ತಾಗಿ ನೀರಲ್ಲೆಲ್ಲ ಆಟ ಆಡಿಸ್ಕೊಂಡು ನೀಟಾಗಿ ಕರ್ಕೊಂಡು ಹೋಗ್ತಾ ಇದ್ರು. ಅದು ಇನ್ನೂ ಮೆಮೊರೀಸ್ ಇದೆ ಮಾತ್ರ. ಸಖತ್ತು ಗುರು. ಈಗ ದೊಡ್ಡವರಾಗ್ತಾ ಆಗ್ತಾನೆ ನಮ್ ಜೀವನ ಹದಗೆಟ್ಟೋಗುತ್ತೆ. ಚಿಕ್ಕವರಿದ್ದಾಗ್ಲೇ ತುಂಬಾ ಖುಷಿಯಾಗಿದ್ವಿ, ಯಾವ ಟೆನ್ಷನ್ ಇಲ್ದಲೆ. ನೋಡಿ ಬನ್ನಿ, ಇವಾಗ ಸೀದಾ ಗಾಡಿ ಹತ್ರ ಹೋಗ್ತಾ ಇದೀವಿ. ನೀರಿಗೆ ಇಳಿಯುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ, ಯಾಕೆಂದ್ರೆ ತುಂಬಾ ನೀರು ಹರಿತಾ ಇದೆ. ಸೊ ಹಂಗಾಗಿ ಬನ್ನಿ ಕೆಳಗೆ ಒಂದ್ಸತಿ ತೋರಿಸ್ತೀನಿ. ನೋಡ್ರಿ, ನಮ್ಮ ಹುಡುಗರು ಫೋಟೋ ಶೂಟ್ ಮಾಡ್ತಾವ್ರೆ. ನಾವು ಕೆಳಗೆ ಹೋಗಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಆ ಗಾಯ್ಸ್, ನೋಡ್ಬೋದು ನೀವು ಇಲ್ಲಿ ನಂದಿ ವಿಗ್ರಹ ಆಗಿರ್ಬೋದು, ಇಲ್ಲಿ ಶಿವನ ಕೆತ್ತನೆ ಆಗಿರ್ಬೋದು, ತುಂಬಾ ಇದೆ. ಇನ್ನು ನೀರಲ್ಲೂ ತುಂಬಾ ಇದೆ, ಬಟ್ ತುಂಬಾ ಮುಚ್ಕೊಂಡು ಹೋಗ್ಬಿಟ್ಟಿದೆ. ಯಾಕೆಂದ್ರೆ ನೀರು ತುಂಬಾ ಜಾಸ್ತಿ ಆಗಿದೆ ಅಂತ ಹೇಳಿದ್ನಲ್ಲ, ಸೊ ಹಂಗಾಗಿ.
ಗೈಸ್, ನೀವು ನೋಡ್ತಾ ಇರ್ತಕ್ಕಂತಹ ಈ ಸಹಸ್ರಲಿಂಗ ಶಿರಸಿಯಿಂದ ಸುಮಾರು ಒಂದು ಹದಿನಾಲ್ಕು ಕಿಲೋಮೀಟರ್ ದೂರ ಇದೆ. ಆದ್ರೆ ಸಾವಿರದ ಒಂಬೈನೂರ ಅರವತ್ತೆಂಟು ಅಥವಾ ಎಪ್ಪತ್ತೆಂಟು ಕಾಲದಲ್ಲಿ ಇದು ಶಿರಸಿ ಅನ್ನೋ ಒಂದು ರಾಜ್ಯ ಆಗಿತ್ತು. ಆ ಕಾಲದಲ್ಲಿ ಇರ್ತಕ್ಕಂತಹ ಒಬ್ಬ ಸದಾಶಿವ ರಾಯವರ್ಮ ಇವ್ರ ಕಾಲದಲ್ಲಿ ಇಲ್ಲಿ ಸಹಸ್ರಲಿಂಗಗಳನ್ನ ಕೆತ್ತಲಾಯ್ತು ಅಂತ ಇತಿಹಾಸದಲ್ಲಿ ಬರೆದಿದೆ. ಇಲ್ಲಿ ಈ ಶಾಲ್ಮಲಾ ನದಿಯ ದಡದಲ್ಲಿ ಇರ್ತಕ್ಕಂತಹ ಸಹಸ್ರಲಿಂಗಗಳನ್ನು ಕೂಡ ಆ ಕಾಲದಲ್ಲಿ, ಅಂದ್ರೆ ಇಲ್ಲಿ ಸದಾಶಿವ ರಾಯವರ್ಮನ ಆಳ್ವಿಕೆ ಇದ್ದಿದ್ದ ಕಾಲದಲ್ಲಿ ಇಲ್ಲಿ ಈ ಸಹಸ್ರಲಿಂಗಗಳನ್ನ ಇಲ್ಲಿ ಕೆತ್ತಲಾಯ್ತು ಅಂತ ತುಂಬಾ ಇತಿಹಾಸದಲ್ಲಿ ನಾನು ಓದಿದ್ದೀನಿ. ಹಾಗೆ ಇಲ್ಲಿ ಹರಿತಿರ್ತಕ್ಕಂತಹ ನದಿಯ ಹೆಸರು ಬಂದು ಶಾಲ್ಮಲಾ ನದಿ ಅಂತ. ನೋಡಿ ಎಷ್ಟು ಬೋರ್ಗರೆತವಾಗಿ ಹರಿತಾ ಇದೆ ಅಂತ.
ಇಲ್ಲಿ ಯಾಕೆ ಈ ತರ ಸಹಸ್ರಲಿಂಗ ಅಂತ ನೇಮ್ ಬಂತು ಅಂದ್ರೆ, ಒಬ್ಬ ರಾಜ ಆ, ಅವ್ರ ಹೆಂಡತಿಗೆ ಮಕ್ಕಳಾಗ್ಲಿ ಅನ್ನೋ ಒಂದ್ ಕಾರಣಕ್ಕೆ ಹರಕೆ ಹೊತ್ಕೊಂಡಿದ್ದಂತೆ ದೇವ್ರ ಹತ್ರ. ಸೊ ಆ ಕಾರಣದಿಂದ ಅದು ಅವ್ರಿಗೆ ಮಗು ಆಗಿದ್ದಕ್ಕೆ ಇಲ್ಲೇನೆ ಸಹಸ್ರಲಿಂಗ ಅಂದ್ರೆ ತುಂಬಾ ಲಿಂಗಗಳನ್ನ ಕೆತ್ತಿ ನೀರಲ್ಲೇ ಬಿಟ್ಟಿದ್ರು. ಯಾಕೆ ಅಂದ್ರೆ ಅದಕ್ಕೆ ಪ್ರತಿದಿನ ನೀರೇ ಅಭಿಷೇಕ ಆಗ್ಬೇಕು ಅನ್ನೋ ಒಂದ್ ರೀಸನ್ಗೆ ಇಲ್ಲಿ ಸಹಸ್ರಲಿಂಗಗಳನ್ನ ಮಾಡಿ ನೀರಲ್ಲಿ ಬಿಟ್ಟಿದ್ರು. ಬಟ್ ಇವಾಗ ನಮಗೆ ನೋಡಕ್ ಸಿಗ್ತಾ ಇರೋದು ತುಂಬಾ ಕಡಿಮೆ ಆಗಿದೆ. ಮತ್ತೆ ಈ ಇಷ್ಟೊಂದು ನೀರ್ ಹರಿತಾ ಇರೋದ್ರಿಂದ ತುಂಬಾ ವರ್ಷಗಳಾಗಿರೋದ್ರಿಂದ ತುಂಬಾ ಡ್ಯಾಮೇಜ್ ಆಗ್ತಾ ಇದೆ ಇವಾಗ ಲಿಂಗಗಳು. ಬಟ್ ಆದ್ರೂ ನೋಡಕ್ಕೆ ತುಂಬಾ ಚೆನ್ನಾಗಿತ್ತು. ನೇಚರ್ ಮಾತ್ರ ಅಲ್ಟಿ ಆಗಿದೆ ಗುರು. ನೋಡ್ರಿ, ನೀರು ಸಖತ್ತಿದೆ, ನೋಡ್ಬೋದು ನೀವೇನೆ. ನೋಡಿ, ತುಂಬಾ ನೀರ್ ಹರಿತಾ ಇದೆ.
ಗೈಸ್, ಅಲ್ಲಿಂದ ವಿಡಿಯೋ ಮಾಡ್ಕೊಂಡ್ ಬರೋ ಅಷ್ಟ್ರಲ್ಲಿ ನಮ್ಮ ಹುಡುಗರು ಟಿಫನ್ ಎಲ್ಲ ರೆಡಿ ಮಾಡಿದ್ರು. ಇಲ್ಲಿ ತುಂಬಾ ಕೋತಿಗಳು ಇರೋದ್ರಿಂದ ಇಲ್ಲಿ ಟಿಫನ್ ತಿನ್ನಕ್ಕಾಗಲ್ಲ, ಹೋಗೋ ದಾರಿ ಎಲ್ಲೆಲ್ಲಾದ್ರೂ ತಿನ್ನೋಣ ಅಂತ ಅಂದು ಸ್ವಲ್ಪ ಅನ್ನನ ಆ ಕೋತಿಗಳಿಗೂ ಹಾಕಿ ಅದನ್ನ ಗಾಡಿಯಲ್ಲಿ ಇಟ್ಕೊಂಡು ಅಲ್ಲಿಂದ ಹೊರಟ್ವಿ.
ಗೈಸ್, ಸಹಸ್ರಲಿಂಗದಿಂದ ಡೈರೆಕ್ಟ್ ಇವಾಗ ನಾವು ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದಿದ್ವಿ. ಬರ್ರಿ, ಎಲ್ರು ಹುಡುಗರು ಬಂದಿದಾರ, ಒಳಗ್ ಹೋಗೋಣ. ದೇವರ ದರ್ಶನಕ್ಕೆ ದಾರಿ. ಎಲ್ಲ ಮುಂದೆ ಹುಡುಗರು ಹೋಗ್ತಾ ಇದ್ದಾರೆ, ಗಾಡಿ ಮುಂದೆ ಪಾರ್ಕಿಂಗ್ ಮಾಡ್ತೀನಿ ಅಂತ ಹೋಗಿದ್ದಾರೆ. ಸೀದಾ ದರ್ಶನ ತಗೊಂಡು ಇಲ್ಲಿಂದ ಮುಂದೆ ಹೋಗೋಣ. ನೋಡಿ, ಇಲ್ಲಿ ಏನಾದ್ರು ನೀವು ಸೇವೆ ಮಾಡ್ತಾ ಇದ್ದಾರೆ ಅಮೌಂಟ್ ಕೊಟ್ಟು ಚೀಟಿ ತಗೊಂಡು ವಿಶೇಷ ಪೂಜೆ ಮಾಡಿಸ್ಬೋದು. ನೋಡಿ, ಇಲ್ಲಿ ಶ್ರಾವಣ ಮಾಸದ ಕಾರ್ಯಕ್ರಮ, ಇವತ್ತೇನೋ ಫಂಕ್ಷನ್ ಮಾಡ್ತಾ ಇದ್ದಾರೆ. ಸೀದಾ ಹೋಗಿ ದೇವಸ್ಥಾನ ನೋಡ್ಕೊಂಡು ಹಿಂದೆಗಡೆ ಶಿರ್ಸಿದು ಕೋಣ ಇಲ್ಲಿ ಸ್ಪೆಷಲ್ ಇರುತ್ತೆ, ಅದನ್ನು ನೋಡ್ಕೊಂಡು ಮುಂದೆ ಹೋಗೋಣ ಬರ್ರಿ. ನೋಡಿ, ದೇವ್ರ ಫೋಟೋ ತೆಗಿಯಕ್ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ, ಇಲ್ಲಿಂದಾನೇ ಝೂಮ್ ಹಾಕ್ತೀನಿ. ತುಂಬಾ ಜನ ಇದ್ದಾರೆ. ಓಕೆ ಗೈಸ್, ನೋಡಿ ಇಲ್ಲಿ ಹಾಕಿದ್ದಾರೆ ಫೋನ್ ಅಲ್ಲ ಏನಂತ. ಸೊ ಮುಂದೆ ವಿಡಿಯೋ ಮಾಡೋಕ್ಕಾಗಲ್ಲ, ದೇವಸ್ಥಾನದಿಂದ ಹೊರಗಡೆ ಬಂದ್ಮೇಲೆ ಮಾಡ್ತೀನಿ. ಗೈಸ್, ದೇವಸ್ಥಾನದೊಳಗೆ ಹೋಗಿ ಬಂದ್ವಿ. ಇವಾಗ ನೋಡಿ, ವಿಶೇಷ ಪೂಜೆ ಮಾಡಿಸೋರು ಇಲ್ಲಿ ಮಾಡಿಸ್ತಾರೆ, ಆದ್ರೆ ತೀರ್ಥ ಒಳಗಡೆ ಕೊಡಲ್ಲ ಇಲ್ಲಿ. ಸೊ ಇಲ್ಲಿ ತೀರ್ಥನ ಇಲ್ಲೇ ಇಸ್ಕೊಂಡು ಹೋಗ್ಬೇಕು. ನೋಡಿ, ಮುಂದೆ ತೋರಿಸ್ತೀನಿ. ಗೈಸ್, ಸಿರ್ಸಿಲಿ ಮಾರಿಕಾಂಬ ದೇವಸ್ಥಾನ ಕೋಣ ಕಡಿಯೋಕೆ ಇಲ್ಲಿನ ಬೆಳೆಸ್ತಾರೆ. ನೋಡಿ ಯಾವ ರೀತಿ ಇದೆ ಅಂತ. ಯಾ ಕಡೆ ಗೈಸ್, ಈ ತರ ಮುಂಚೆ ಈ ಕೋಣನ ಬೆಳೆಸಿ ಇಲ್ಲಿ ಕಡಿತಿದ್ರು. ಆದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಇಲ್ಲಿ ಕೋಣನ ಮಾರಿ ಕೊಡೋದು ಕ್ಯಾನ್ಸಲ್ ಆಗಿದೆ ಅಂತೆ. ನೋಡಿ ಕೋಣ ಯಾವ ತರ ಇದೆ ಅಂತ. ಬನ್ನಿ ನೆಕ್ಸ್ಟ್ ಮುಂದೆ ಹೋಗೋಣ. ಗೈಸ್, ಅಂತೂ ಇಂತೂ ಕೊನೆಗೂ ದರ್ಶನ ಮುಗಿಸ್ಕೊಂಡು ಇವಾಗ ಹೊರಗಡೆ ಬರ್ತಾ ಇದೀವಿ. ಹುಡುಗರೆಲ್ಲ ನಿಂತ್ಕೊಂಡು ಇಲ್ಲೊಂದು ಗ್ರೂಪ್ ಫೋಟೋ ತಕೊಂಡು ನಮ್ಮ ಪಯಣನ ಮುಂದೆ ಸಾಗಿಸ್ತೀವಿ. ಮುಂದೆ ಯಾವ ಪ್ಲೇಸಿಗೆ ಹೋಗೋದು ಅಂತ ಹೇಳ್ತೀವಿ. ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅದಕ್ಕೂ ಹೋಗಿ ಇಲ್ಲಿಂದ ಹೊರಡ್ತೀವಿ.
ಗೈಸ್, ಇವಾಗ ಗಾಡಿ ಹತ್ರ ಹೋಗ್ತಾ ಇದೀವಿ. ಗಾಡಿ ಮುಂದೆ ಎಲ್ಲ ಪಾರ್ಕಿಂಗ್ ಮಾಡಿದಾರಂತೆ. ಬಟ್ ಹುಡುಗರೆಲ್ಲ ಈಗ ಹೊರಟಿದೀವಿ. ಇನ್ನೇನು ಟಿ ಟಿ ಗಾಡಿ ಹತ್ಕೊಂಡು ಇಲ್ಲಿಂದ ನಾವು ಒಂದೆರಡು ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಯಾಣ ಕಡೆ ಹೋಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ತಪ್ಪದೆ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ನಿಮ್ಮ ಕೋಟೆನಾಡು ಹುಡುಗನ ಸ್ವಲ್ಪ ಬೆಳೆಸಿ ಆರೈಸಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.